ಜೈಕಾರ ಹಾಕ್ಬೇಕು. ಜೈ ಮಂಗಲಂ ಜೈ ನಮ ಪಾರ್ವತಿ ಶಿವ ಹರ ಹರ. ವೀರಭದ್ರೇಶ್ವರ ಮಹಾರಾಜ್ ಕಿ, ವೀರಭದ್ರೇಶ್ವರ ಮಹಾರಾಜ್ ಕಿ. ವೀರಭದ್ರನಂತ ಕಾಳ ಮುಂದೆ ಏನ್ ಪುಣ್ಯ ಇಲ್ಲ ಅಂತೀರಲ್ಲ, ಇವ್ರೇ ಬಿಟ್ಕೊಟ್ರೆ ತಾವೆಲ್ಲ ತಾಯಂದ್ರ ಅನ್ಬೇಕು. ಅಂದ್ರ ಮಾನವ ಜನ್ಮ ಮೋಕ್ಷ ಅಂತ ಹೇಳ್ತಾರೆ. ಇನ್ನೊಂದ್ಸರಿ ಜೋರಾಗಿ ಎಲ್ಲರೂ ಕೂಡಿ ಅನ್ಬೇಕು, ವೀರಭದ್ರೇಶ್ವರ ಮಹಾರಾಜ್ ಕಿ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗ್ರಾಮದ ಅಧಿದೇವತೆಯನ್ನು ಮೊದಲು ಮಾಡಿಕೊಂಡು, ಗ್ರಾಮದ ವೀರಭದ್ರೇಶ್ವರನ ಮೊದಲು ಮಾಡಿಕೊಂಡು, ಗ್ರಾಮದ ಶಿವೋಧರಂಗನನ್ನು ಮೊದಲು ಮಾಡಿಕೊಂಡು, ವೇದಿಕೆ ಮೇಲೆ ಪರಮ ಪೂಜ್ಯರಾಗಿರ್ತಕ್ಕಂಥ ಮಾತೋಶ್ರೀ ಸುವರ್ಣ ತಾಯಿಯವರನ್ನ ಮೊದಲು ಮಾಡಿಕೊಂಡು, ಹಾಗೂ ಇದೀಗ ಅಮೃತವಾಣಿಯನ್ನ ನುಡಿಸತಕ್ಕಂಥ ಪರಮ ಪೂಜ್ಯರನ್ನ ಮೊದಲು ಮಾಡಿಕೊಂಡು, ಹಾಗೂ ದೇವಸ್ಥಾನದ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಹಂಗುಲ್ ಸರನ್ನ ಮೊದಲು ಮಾಡಿಕೊಂಡು, ಗ್ರಾಮದ ಗುರು ಹಿರಿಯರು, ತಾಯಂದಿರು, ಅವರಿವರು ಎನ್ನದೆ ಎಲ್ಲ ನನ್ನ ಸಕಲ ಸದ್ಭಕ್ತರಿಗೂ ಶರಣು ಶರಣಾರ್ಥಿ. ನೀವು ಚಪ್ಪಾಳೆ ಹೊಡೆದಿದ್ದು ನೋಡಿ ನನ್ನ ಭಾಷಣ ಮುಗೀತಂತ. ಯಾಕೆ ಈ ಮಾತನ್ನ ಹೇಳ್ತೇನೆ ಅಂದ್ರ, ಯಾರಾದ್ರೂ ಪರಮ ಪೂಜ್ಯರು ಶರಣು ಶರಣಾರ್ಥಿ ನಮಸ್ಕಾರಗಳನ್ನು ಸಲ್ಲಿಸಿದ್ರ ತಾವು ಕೂಡ ಕೈ ಮುಗಿದು ತಲೆಬಾಗಿ ನಮಸ್ಕಾರವನ್ನ ಸಂಸ್ಕಾರವನ್ನ ಕೊಟ್ಟ ಅದ ಗುರುಗಳಿಗೆ ಗೌರವ ಕೊಟ್ಟ ಹಾಗೆ ಅಂತ ಹೇಳ್ತಾರೆ. ಚಪ್ಪಾಳೆ ಹೊಡೆದ್ರೆ ಅಂದ್ರ ರಾಜಕೀಯ ಕಾರ್ಯಕ್ರಮ ಅಂದ್ರೆ ಎಲ್ಲರಿಗೂ ಚಪ್ಪಾಳೆ ಮಾಡ್ರಿ ಅವ್ರು ಹ್ಞೂ ಅಂತಾರೆ. ಅದೇ ಸಂಸ್ಕಾರವನ್ನ ನಾವು ಕಲಿಬೇಕು ಅಂತ ಹೇಳಿ ಅಕ್ಕ ಮಹಾದೇವಿ ಜ್ಞಾನದ ಬಗ್ಗೆ ಬಹಳ ಸುಂದರವಾದ ಮಾತನ್ನ ಹೇಳಿದ. ಇಲ್ಲಿವರೆಗೆ ತಾವೆಲ್ಲ ನೋಡ್ಕೊಂತ ಬಂದಿದ್ದೀರಿ. ಮರವಿದ್ದು ಫಲವೇನು ನೆರಳವಿಲ್ಲದಿದ್ದರೆ, ಮರವಿದ್ದು ಫಲವೇನು ನೆರಳವಿಲ್ಲದಿದ್ದರೆ, ದನವಿದ್ದು ಫಲವೇನು ದಯವಿಲ್ಲದಿದ್ದರೆ, ಹಸುವಿದ್ದು ಫಲವೇನು ಹಯನವಿಲ್ಲದಿದ್ದರೆ, ರೂಪವಿದ್ದು ಫಲವೇನು ಗುಣವಿಲ್ಲದಿದ್ದರೆ, ಅಗಲಿದ್ದು ಫಲವೇನು ಬಾಣವಿಲ್ಲದಿದ್ದರೆ, ನಾನಿದ್ದು ಫಲವೇನು ನಿನ್ನ ಜ್ಞಾನವಿಲ್ಲದಿದ್ದರೆ ಚನ್ನ ಮಲ್ಲಿಕಾರ್ಜುನ ಅಂತ ಹೇಳ್ತಾರೆ. ಬಹಳ ಸುಂದರವಾದ ಮಾತನ್ನು ಹೇಳ್ತಾರೆ. ಸ್ವಲ್ಪ ಇದ್ರ ಬಗ್ಗೆ ಆಲಿಸೋಣ. ಹೆಂಗಂದ್ರೆ, ಮರವಿದ್ದು ಫಲವೇನು ನೆರಳವಿಲ್ಲದಿದ್ದರೆ, ಭೂಮಿ ಮೇಲೆ ಮರ ಅದಾವ, ಮಾವಿನ ಮರ ಅದಾವ, ಬೇವಿನ ಮರ ಅದಾವ, ಹಲವಾರು ಹಣ್ಣುಗಳ ಮರ ಅದಾವ, ಹೂವಿನ ಮರ ಅದಾವ. ಅವು ಮರಗಳ ಎಲ್ಲವೂ ಹಣ್ಣು ಕೊಡ್ತಿತ್ತಂದ್ರ ಆ ಗಿಡಕ್ಕೆ ನಾವು ನೀರ್ ಹಾಕ್ತಿವಿ. ಅಥವಾ ಮನಿ ಮುಂದೆ ಒಂದು ಹೂವಿನ ಗಿಡ ಇತ್ತಂದ್ರ ಅದು ಹೂ ಕೊಡ್ತಿತ್ತಂದ್ರ ಅದು ದಿನನಿತ್ಯ ನೀರವನ್ನ ಹಾಕ್ತಿವಿ. ಹಣ್ಣು ಕೊಡ್ಲಿಲ್ಲ, ಹೂವು ಕೊಡ್ಲಿಲ್ಲ, ಬಂದವರಿಗೆ ನೆರಳು ಕೊಡ್ಲಿಲ್ಲ ಅಂದ್ರೆ ನಾವು ಏನ್ ಮಾಡ್ತೀವ್ರಿ? ಆ ಗಿಡವನ್ನ ಕತ್ತರಿಸ್ತೀವಿ. ಹೌದಿಲ್ಲ? ಈ ಉದಾಹರಣೆಗೆ ಮಾವಿನ ಮರ ಬಹಳ ಬೆಳೆಸಿರಿ ರೈತರು ತಾವೆಲ್ಲ ಅದೇ ಒಟ್ಟ ವರ್ಷ ನಡಿ ಬರೀ ಬೆಳ್ಯಾಕತ್ತೈತ್ ಕರೆ ಇದ ಏನ್ ಮಾಡ್ತಾ ಇಲ್ಲ, ಹಣ್ಣು ಕೊಡ್ತಾ ಇಲ್ಲ, ಇದನ್ನ ಕತ್ತರಿಸ್ಬಿಡಿ ಅಂತ ಹೇಳ್ತಾರೆ ರೈತರು. ಮತ್ತೆ ಹೇಳ್ತಾರವರು, ದನವಿದ್ದು ಫಲವೇನೋ ದಯವಿಲ್ಲದಿದ್ದರೆ. ದನ ಅಂದ್ರೆ ಬಹಳ ಸಂಪತ್ತೈತಿ, ಬಹಳ ದುಡ್ಡು ಐತಿ, ಆದ್ರೆ ದಯ ಅಂದ್ರೆ ಕರುಣೆನೇ ಇರ್ಲಿಲ್ಲ ಅಂದ್ರೆ ಆ ಹಣಕ್ಕೆ ಬೆಲೆ ಸಿಗೋದಿಲ್ಲ ಅಂತ ಹೇಳ್ತಾರೆ ಶರಣರು. ಬಹಳ ಸಂಪತ್ತಿತ್ತಂದ್ರ ಅದಕ್ ಬೆಲೆ ಬರ್ಬೇಕಾದ್ರ, ನಿಮ್ಗೊಂದು ಗೌರವ ಸಿಗಬೇಕಾದ್ರೆ ದಾನ ಧರ್ಮವನ್ನ ಮಾಡಬೇಕು, ಕರುಣೆ ಇರಬೇಕು ಅಂತ ಹೇಳಿ ಅಲ್ಲಿ ಅಕ್ಕ ಮಹಾದೇವಿ ವಿಸ್ತಾರವಾಗಿ ಹೇಳ್ಕೊಂತ ಬರ್ತಾರೆ. ಮತ್ತೆ ಹೇಳ್ತಾರು, ಹಸುವಿದ್ದು ಫಲವೇನು ಹೈನವಿಲ್ಲದಿದ್ದರೆ. ನೀವ ಹತ್ತು ಸಾವಿರ ಕೊಟ್ಟ ಎಮ್ಮಿ ತಂದ್ರ, ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೊಟ್ಟ ಆಕಳ ತಂದ್ರೆ ಅಂದ್ರ ಅದು ಒಂದ್ ದಿನ ಹಿಂಡಿತು, ಎರಡ್ ದಿನ ಹಿಂಡಿತು, ಮೂರನೇ ಅದನ್ನ ಹಿಂಡಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ? ಅದನ್ನ ಮತ್ತೆ ಪ್ಯಾಟಿಗೆ ಹೊಡಿತೀರಿ, ಏನಪ್ಪಾ ಹಾಲ ಹಿಂಡ್ಲಿಲ್ಲ, ಲಕ್ಷಾಂತರ ರೂಪಾಯಿ ಕೊಟ್ಟನು ಹಾಲ ಕೊಡ್ಲಿಲ್ಲ ಅಂತ ಹೇಳಿ ಮತ್ತೆ ಅಥವಾ ಕಟಗರಿ ಕೊಡ್ತೀರಿ, ಅಥವಾ ಅದನ್ನ ಹೊಳ್ಳಿ ಕಡಿಮೆ ರೇಟಿಗೆ ಮಾರಲಿಕ್ಕೆ ಪ್ರಯತ್ನವನ್ನ ಮಾಡ್ತೀರಿ. ರೂಪವಿದ್ದು ಫಲವೇನು ಗುಣವಿಲ್ಲದಿದ್ದರೆ. ಬಹಳ ಸುಂದರವಾದ ಯುವತಿ ಅದಾನ ಅಥವಾ ಸುಂದರವಾದ ಯುವಕ ಅದಾನ, ಆ ಒಳ್ಳೆ ಗುಣನೇ ಇರ್ಲಿಲ್ಲ ಅಂದ್ರ, ಈಗ ಉದಾಹರಣೆ ಹೇಳ್ಬೇಕಾದ್ರ ಇದೊಂದು ದೊಡ್ಡ ವೇದಿಕೆ ಕಾರ್ಯಕ್ರಮ. ಈ ಜಾತ್ರಾ ನಿಮಿತ್ತವಾಗಿ ನಿಮ್ಗೆ ಇಷ್ಟವಾದ ಧಾರಾವಾಹಿ ಯಾವ್ದೋ ಒಂದ ಆ ಕಾವೇರಿ ಧಾರಾವಾಹಿ ಅಂತ ತಿಳ್ಕೊರ್ತಾವೆಲ್ಲ ನೋಡ್ತೀವಿ. ಕಾವೇರಿ ಧಾರಾವಾಹಿಯಲ್ಲಿರ್ತಕ್ಕಂಥ ಕಾವೇರಿನ ಸರ್ ಕಷ್ಟಪಟ್ಟು ಈ ವೇದಿಕೆ ಕರೆಸಿದ್ರಪ್ಪ. ಅಕ್ಕಿ ನೋಡಾಕ್ ನೀವು ಆರ್ ಗಂಟೆಗೆ ಬಂದು ಕೊಂಡಿರ್ತೀರಿ ನೋಡ್ರಿ, ಬೇಕಾದ್ರೆ ಫಿಲಿಂ ಹೀರೋಯಿನ್ ಬಂದಾಳ ಅಂದ್ರೆ ಇದು ಎಷ್ಟು ಟ್ರಾಫಿಕ್ ಜಾಮ್ ಆಗ್ತದ. ಯಾಕೆ ಹೇಳ್ರಿ? ನೋಡ್ಬೇಕು ಕುತೂಹಲ, ಎಷ್ಟು ಸುಂದರವಾಗಿದ್ದಾಳಂತೆ ಆಕಿ ನಾವ್ ನೋಡ್ಬೇಕಂತಂದ್ರೆ ಬಹಳ ಆಸೆ ಇರ್ತೈತೆ, ನೋಡ್ತೀವಿ. ಎಲ್ಲರಿಗೂ ಒಂದು ಮನಸ್ಸಿನಾಗ ಆಸೆ ಏನ್ ಹುಡ್ತೈತೆ ಅಂದ್ರ, ಹೆಂಗಾರ ಮಾಡಕ್ಕೆ ಜೊತೆ ನಿಂತು ಒಂದು ಫೋಟೋ ತಗ್ಸ್ಕೋಬೇಕು ಅಂತ ಆಸೆ ಆಗ್ತೈತಿ. ಕಾರ್ಯಕ್ರಮ ಮುಗಿದ ತಕ್ಷಣ ವೇದಿಕೆಯಿಂದ ಕೆಳಗಿಳದ ಆಕಿ ಕಾವೇರಿ ಹೊಂಟ್ಲಂದ್ರ, ನೀವೊಂದು ಮೊಬೈಲ್ ತಗೊಂಡ ಮೇಡಮ್ ಒಂದ ಸೆಲ್ಫಿ ತಗೋತ ನನ್ ಮೇಲೆ, ಆಕಿ ನಿಮ್ಮ ಹೆಗಲ ಮೇಲೆ ಕೈ ಹಾಕಿ ಸೆಲ್ಫಿ ಫೋಸ್ ಕೊಟ್ಲು ಅಂದ್ರ ನಿಮ್ಗೇನ್ ಅನ್ಸುತ್ತೆ, ಏ ಬಾಳ್ ಚಲೋ ಹೀರೋಯಿನ್ ಇದ್ರು ಸಹ ಭೇದ ಭಾವ ಇಲ್ಲ, ಚೆನ್ನಾಗಿದ್ರು ಮಾಡಿದ್ರು ಅಂತ ಹೇಳಿ. ಒಂದ್ ವೇಳೆ ಆಕಿ ನೀವು ಫೋಟೋ ತಗಸ್ಕೋತನ ಅಂತ ಹೇಳಿ ಹತ್ರ ಬಂದ ಚಿಚಿ ನೀವೆಲ್ಲ ಸರಿ ಸರಿ ಅಂದ್ರ ನೀವ್ ಏನ್ ಬೇಕು ಅಂತ ಹೋಗ್ತೀರಿ? ಆಕಿ ರೂಪ ಒಂದು ಸುಳ್ಳು, ಒಳ್ಳೆ ಗುಣನ ಇಲ್ಲ ಅಂದ್ರೆ ಬೇಕು ಅಂತ ಹೋಗ್ತೀವಿ. ಒಳ್ಳೆ ಗುಣ ಇರ್ಬೇಕು, ನಾ ಸುಂದರಿ ಅಂತ ನಮ್ಮಲ್ಲಿ ಅಹಂಕಾರ ಇರಬಾರ್ದು. ಆಕೆ ಎಷ್ಟು ಚಂದ ಕರೆ, ಆಕಿ ಮಾತು ಎಷ್ಟು ಮೃದು, ಎಷ್ಟು ಒಳ್ಳೆ ಗುಣ ಐತಿ ಅಂತ ಅನಿಸ್ಕೋಬೇಕು ಅನ್ನೋ ಮಾತನ್ನ ಅಕ್ಕ ಮಹಾದೇವಿ ಬಹಳ ಸುಂದರವಾದ ಮಾತನ್ನ ಹೇಳ್ತಾರೆ. ಮತ್ತೆ ಹೇಳ್ತಾರಲ್ಲಿ, ಅಗಲಿದ್ದು ಫಲವೇನು ಬಾಣವಿಲ್ಲದಿದ್ದರೆ. ಬಂಗಾರ ತಟ್ಟೆ ತಗೋ ಅಥವಾ ಬೆಳ್ಳಿ ತಟ್ಟೆ ತಗೋ, ಆ ತಟ್ಟೆಗೆ ಬೆಲೆ ಬರಬೇಕಾದ್ರೆ ಅನ್ನವನ್ನ ಇರಬೇಕು. ನೋಡ್ರಿ ಬೇಕಾದ್ರೆ ನಾ ಬೆಳ್ಳಿ ಚಮಚೆ ಹಿಡಿದು ನಾವು ಬೆಳ್ಳಿ ತಟ್ಟೆ ಊಟ ಮಾಡ್ತಾನೆ, ಬೆಳ್ಳಿ ಲೋಟದಾಗ ನೀರ್ ಕುಡಿತಾನೆ ಅಂದ್ರೆ ನೀರ್ ಕುಡಿಯಕ್ ಒಂದ್ ನೀರ್ ಇರಬೇಕು, ಆ ಲೋಟಕ್ಕೆ ಬೆಲೆ ಬರಬೇಕಾದ. ಅದಕ್ಕ ಅಕ್ಕ ಮಹಾದೇವಿ ಹೇಳ್ತಾಳೆ, ಅಗಲಕ್ಕ ಬೆಲೆ ಸಿಗಬೇಕಾದ್ರೆ ಅದರಲ್ಲಿ ಅನ್ನವೂ ಇರಬೇಕು, ಅವಾಗ ಅದಕ್ಕೆ ಬೆಲೆ ಸಿಗ್ತದ ಅಂತ ಹೇಳ್ತಾಳೆ ತಾಯಿ ಜಗದಂಬೆ. ಮತ್ತೆ ಹೇಳ್ತಾರಲ್ಲಿ, ನಾನಿದ್ದು ಫಲವೇನು ನಿನ್ನ ಜ್ಞಾನವಿಲ್ಲದಿದ್ದರೆ. ಇಲ್ಲಿ ಬಂದ ನೋಡು ಕೊನೆಯದಾಗಿ, ಹೇ ಪರಮಾತ್ಮ, ಈ ಭೂಮಿ ಮೇಲೆ ನಿನ್ನ ಬಗ್ಗೆ ನನಗ್ ಜ್ಞಾನ ಇಲ್ಲ ಅಂದ್ರೆ ನಾ ಏನ್ ಮಾಡಕ್ ಸಾಧ್ಯದ ಅನ್ನೋ ಮಾತನ್ನ ತಾಯಿ ಹೇಳ್ಕೊಂತ ಬರ್ತಾಳೆ. ನಾನಿದ್ದು ಫಲವೇನು ನಿನ್ನ ಜ್ಞಾನವಿಲ್ಲದಿದ್ದರೆ. ನಾವ್ ಈ ಭೂಮಿ ಮೇಲೆ ಭಗವಂತ ನಮಗೆ ಏನೆಲ್ಲ ಕೊಟ್ಟಿದ್ದಾನೆ, ಇರಲಿಕ್ಕೆ ಮನೆಯನ್ನ ಕೊಟ್ಟಿದ್ದಾನ, ಗಾಳಿಯನ್ನ ಕೊಟ್ಟಿದ್ದಾನ, ಬೆಳಕನ್ನ ಕೊಟ್ಟಿದ್ದಾನ, ಆಹಾರವನ್ನ ಕೊಟ್ಟಿದ್ದಾನ. ಏನ್ ಕೈ ಮಾಡಿದ ಕೈಲಾಸದ ಈ ಭೂಮಿ ಮೇಲೆ. ಭಗವಂತನಿಗೋಸ್ಕರ ನಾವೇನೂ ಕೊಟ್ಟಿಲ್ಲ. ಮಳಿ ಕೊಟ್ಟಿದಾರ, ಅದಕ್ಕೇನಾರ ಬಿಲ್ ಕೇಳ ನಾನು? ಇಲ್ಲ. ಗಾಳಿ ಕೊಟ್ಟಿದಾನ, ನೀ ದಿನನಿತ್ಯ ಗಾಳಿಯನ್ನ ಸ್ವೀಕಾರ ಮಾಡ್ತಿಪ್ಪ, ಗಾಳಿ ಬಿಲ್ ಕಟ್ಟಂದ ನಾನು? ಇಲ್ಲ. ಅಥವಾ ಬೆಳಕನ್ನ ಕೊಟ್ಟಿದಾನ, ನಾ ದಿನನಿತ್ಯ ನಿನಗ್ ಬೆಳಕನ್ನ ಕೊಡ್ತಾನ, ಅದಕ್ಕೆ ಬಿಲ್ ತುಂಬತ್ ಹೇಳಿದ ನನ್ ಪರಮಾತ್ಮ? ಇಲ್ಲ. ಇನ್ನ ಮಾತಾದ ಕರೆಂಟ್ ಕೊಟ್ಟವ್ರು ಪಂಚಾಯತ್ ಅವ್ರು ಬರ್ತಾರ, ಕರೆಂಟ್ ಬಿಲ್ ತುಂಬ್ರಿಪೋ, ನೀರ್ ಪಾಳೆ ತುಂಬ್ರಿಪೋ, ಮನಿ ಪಾಳೆ ತುಂಬ್ರಿ, ನಿಮ್ದು ಯಾವ್ದು ಅಲ್ಲ. ಈ ಭೂಮಿ ಮೇಲೆ ಎಲ್ಲವೂ ನನ್ನದೇ ನನ್ನದೇ ಅನ್ನೋದಲ್ಲ ಅಲ್ಲ. ಹೇಮ ನಿನ್ನದಲ್ಲ, ಗಾಳಿಯು ನಿನ್ನದಲ್ಲ, ಸುಳಿಯುವ ಸೂಸು ಗಾಳಿಯು ನಿನ್ನಲ್ಲ ಅಂತ ಹೇಳ್ತಾರ. ಎಲ್ಲವೂ ನಿಂದಲ್ಲ, ನಂದಂತ ನಾವ್ ಅನ್ಕೊಂಡ್ ಕೂತಿದೀವಿ. ಆದ್ರೆ ಇದನ್ನ ಎಲ್ಲವೂ ಸೃಷ್ಟಿ ಮಾಡಿದ ಭಗವಂತನ ನಿನಗ್ ಜ್ಞಾನ ಇರ್ಲಿಲ್ಲ ಅಂದ್ರೆ ಎಲ್ಲವೂ ವ್ಯರ್ಥ ಅಂತ ಹೇಳ್ತ. ನಮಗ್ ಜ್ಞಾನ ಇರ್ಬೇಕು. ನಾನು ಯಾರು, ನಾನು ಈ ಭೂಮಿ ಮೇಲೆ ಏತಕ್ಕಾಗಿ ಬಂದಿದ್ದೇನೆ, ನನ್ನ ಕರ್ತವ್ಯಗಳು ಏನು, ನಾ ಮುಂದೆ ಇಲ್ಲಿ ಏನು ಮಾಡಿದ್ರೆ ನನಗ್ ಬೆಲೆ ಸಿಗ್ತದ ಅನ್ನೋ ಜ್ಞಾನ ನಮಗಿರಬೇಕಂತ ಹೇಳ್ತ. ಜ್ಞಾನ ಇತ್ತಂದ್ರೆ ಭವಸಾಗರವನ್ನ ದಾಟುವಂತ ಶಕ್ತಿ ನಮ್ಮಲ್ಲಿ ಇರ್ತದ ಅಂತ ಹೇಳ್ತಾರೆ. ಹೇಮರೆಡ್ಡಿ ಮಲ್ಲಮ್ಮ ಆಗಿರ್ಬೋದು, ಅಥವಾ ಬಸವಣ್ಣವರಾಗಿರ್ಬೋದು, ಅಕ್ಕ ಮಹಾದೇವಿ ಆಗಿರ್ಬೋದು, ಗುಡ್ಡಾಪುರ ದಾನಮ್ಮ ಆಗಿರ್ಬೋದು, ಹಲವಾರು ಶರಣರು ಈ ಭೂಮಿ ಮೇಲೆ ಅವ್ರು ಒಳ್ಳೆ ಜ್ಞಾನ ಇತ್ತಂದ್ರೆ ಸಾಕ್ಷಾತ್ ದೇವರಾಗಿದ್ದಾರೆ. ಮತ್ತ ಅದ ಜ್ಞಾನ ಇರ್ಲಿಲ್ಲ ಅಂದ್ರೆ ಏನ್ ಸಾಧ್ಯದ? ವೀರಭದ್ರೇಶ್ವರ ಜಾತ್ರೆ ನಡೆದಾಗ ಐದು ದಿನಗಳ ಕಾಲ ಮಹಾತ್ಮರನ್ನ ಕಮಿಟಿಯವರು ಕಷ್ಟಪಟ್ಟ ನೋಡಿ ನೀವು ಈ ಕಾರ್ಯಕ್ರಮ ಮಹಾತ್ಮರು ಇಷ್ಟು ಸಿಗ್ಬೇಕಾದ್ರೆ ಅವ್ರು ಎಷ್ಟು ಕಷ್ಟ ಪಡ್ತಾರಂದ್ರ ಹೊತ್ತೇರುಗಳಿಗೆ ಮಠಕ್ ಬಂದಿರೋ ನಾವು ಬಟ ತೊಳಕತ್ತಿದ್ದು. ಒಬ್ಬರು ಶರಣರ ಇಲ್ಲಿ ಕರೆಸಿ ನಿಮಗೆ ಶರಣರ ಮಾತುಗಳನ್ನ ತಿಳಿಸಿ ಪಾಪ ಕರ್ಮಗಳು ದೂರ ಆಗ್ಲಿ ಅಂತ ಎಷ್ಟು ಶ್ರಮ ಪಟ್ಟಿರ್ತಾರಲ್ಲ, ಎಷ್ಟು ಜ್ಞಾನವನ್ನ ಉಪಯೋಗ ಮಾಡಿರ್ತಾರಲ್ಲ, ಆ ಜ್ಞಾನ ನಮಗೆ ಇತ್ತಂದ್ರ ಮಾತ್ರ ಅದು ಭಗವಂತ ನಮಗ ಒಲಿತನ್ನೋ ಮಾತನ್ನ ಹೇಳ್ಕೊಂತ ಬರುತ್ತ. ಆ ಜ್ಞಾನವೇ ನಮಗೆ ಇರ್ಲಿಲ್ಲ ಅಂದ್ರ ನಾನಿದ್ದ ಫಲವೇನು? ಹೇ ಪರಮಾತ್ಮ, ಈ ಭೂಮಿ ಮೇಲೆ ನಿನ್ನ ಜ್ಞಾನ, ಹೇ ವೀರಭದ್ರ ಇಲ್ಲೇ ಬಾಜಿ ಹೋದ್ರೆ ನಿನ್ನ ಅರಿಕೆ ನನಗಿಲ್ಲ ಅಂದ ಮೇಲೆ ನಾ ಏನಿದ್ದು ಫಲವೇನು? ಐದು ದಿನ ಕಾರ್ಯಕ್ರಮ ನಡೆದೈತೆ ಅಂದ್ಮೇಲೆ ಐದ್ ದಿನ ಜ್ಞಾನ ನಮಗಿರ್ಲಿಲ್ಲ ಅಂದ್ರ ಬಂದ್ ಕೂತು ಕೇಳೋ ಜ್ಞಾನ ಇರ್ಲಿಲ್ಲ ಅಂದ್ರೆ ಎಲ್ಲ ವ್ಯರ್ಥ. ಈ ಭೂಮಿ ಮೇಲೆ ಮನುಷ್ಯಾಗಿ ಹುಟ್ಟಿದ ವ್ಯರ್ಥ ಅಂತ ಹೇಳ್ತಾರೆ. ಅದಕ್ಕೆ ಮತ್ತೆ ಹೇಳ್ತಾರೋ ಭಗವಂತನ ಜ್ಞಾನವನ್ನ ಮಾಡುವಾಗ ಅನುಮಾನ ಇರಬಾರ್ದು ಅಂತ ಹೇಳ್ತಾರೆ. ಏ ಅದೇನ್ ಮಾಡಕತ್ತಾರ ಬಿಡೋಪ, ಇಲ್ಲೇ ಕೇಳ್ತೈತೆ ಮೈಕ್ ಹೆಚ್ಚಾರ. ಯಾವಾಗ್ಲೂ ನಾವು ಅನುಮಾನ ಪಟ್ಟಿ ಅಂದ್ರೆ ಪರಮಾತ್ಮ ನಮಗೆ ಒಲಿಯೋದಿಲ್ಲ. ಹೆಂಗ್ರಿ ಅಮ್ಮಾರ ಅನುಭವ? ಅನುಮಾನದಿಂದ ಸಂಸಾರವೇ ಒಳಗ್ ಹೋಗ್ತದ, ಅನುಮಾನದಿಂದ ಪರಮಾತ್ಮನು ಹೊರಗೆ ಹೋಗ್ತಾನಂತ ಹೇಳ್ತಾರ ಒಂದು ಕಡೆ ಶರಣರು. ಹೆಂಗ್ರಿ ಅನ್ನೋದು ಒಂದು ಚುಟುಕು ನೆನಪಾಗ್ತದ. ಇಬ್ರ ಗಂಡ ಹೆಂಡತಿ ಇದ್ರು. ಯಾಕೆ ಈ ಕತಿ ಹೇಳ್ತೇನೆ ಅಂದ್ರೆ ಜೀವನಕ್ಕೆ ಅದ ಅಳವಡಿಸ್ಕೋಬೇಕು. ಈ ಕತಿ ಕೇಳ್ಬೇಕಾದ್ರೆ ಒಂದ್ ಗಮನಕ್ಕ ಒಂದು ವಿಷಯ ತರ್ತಾನೋ, ಹೆಂಡತಿ ಮೇಲೆ ಗಂಡನ ಮೇಲೆ ಏನಾದ್ರೂ ಹೆಂಡತಿ ಅನುಮಾನ ಇತ್ತಂದ್ರೆ ಈ ಕತಿ ಕೇಳಿ ಇಲ್ಲೇ ಗಂಟು ಮುಟ್ಟಿ ಕಟ್ಟಿ ಈರನ ನಮಸ್ಕಾರ ಮಾಡಿ ಹೋಗ್ಬೇಕು. ಅಥವಾ ಗಂಡ ಹೆಂಡತಿ ಮೇಲೆ ಅನುಮಾನ ಇತ್ತಂದ್ರೆ ಈ ಕತಿ ಕೇಳಿ ಇಲ್ಲೇ ಗಂಟು ಮುಟ್ಟಿ ಕಟ್ಟಿ ಇಲ್ಲೇ ವೀರಭದ್ರ ನಮಸ್ಕಾರ ಮಾಡಿ ಹಿಂದಿನಿಂದ ಒಟ್ಟ ಅನುಮಾನ ಪಡೋದಿಲ್ಲ ಅಂತ ಸಂಕಲ್ಪ ಮಾಡ್ಕೊಂಡು ಹೋಗ್ಬೇಕು. ಇಬ್ಬರ ಗಂಡ ಹೆಂಡತಿದ್ರು. ಗಂಡ ಬ್ಯಾಂಕ್ ಮ್ಯಾನೇಜರ್ ಇದ್ದ. ಬಹಳ ಗಮನ ಕೊಟ್ಟು ಕೇಳ್ರಿ, ಲಕ್ಷ ಕೊಟ್ಟು ಕೇಳ್ರಿ ಅಂತ ಹೇಳ್ತಾರ. ಮತ್ತ ಲಕ್ಷಣ ಅಂತ ಒಂದ್ ನೆನಪಾಗ್ತದೆ. ಹಿಂಗ ಒಂದ್ ಊರಿಗೆ ಪ್ರವಚನಕ್ಕೆ ಹೋದಾಗ ಪದೇ ಪದೇ ಲಕ್ಷ ಕೊಟ್ಟು ಕೇಳ್ರಿ, ಲಕ್ಷ ಕೊಟ್ಟು ಕೇಳ್ರಿ ಅಂದಾಗ ಹೋಗ್ಬೇಕು. ಮುದುಕಿ ಅದನ್ನ ತಂದು, ಯವ್ವ ತಿನ್ನಾಕ ಗತಿಲ್ಲ, ನಿಮ್ಗೆ ಯಾವ ಲಕ್ಷ ಕೊಟ್ಟು ಕೇಳಿ ಅಂತಂದಡೆ. ಅದಕ್ಕ ಗಮನ ಕೊಟ್ಟು ಕೇಳ್ರಿ ಅಂತ ಹೇಳ್ತಾರ. ಅವಾಗ ಬ್ಯಾಂಕ್ ಮ್ಯಾನೇಜರ್ ಇದ್ದ, ಮನ್ಯಾಗ ಒಂದು ಗಡಿಯಾರ ಇರ್ತದ, ಟೈಮ್ ಅನ್ನೋದು ಇರ್ತದ. ಬಾಳ ಬೇಗ ಹೋದ ಅಂದ್ರೆ ಯಾಕೆ ಬೇಗ ಹೋದ್ರು ಅಂತ ವಿಚಾರ ಮಾಡ್ತೀವಿ. ಆಮೇಲೆ ಯಾಕೆ ಲೇಟ್ ಮಾಡಿ ಹೋದ್ರು, ಯಾಕೆ ಲೇಟ್ ಮಾಡಿ ಹೋದ್ರು ಅಂತ ವಿಚಾರ ಮಾಡ್ತಿದ್ಲ, ಅಂತ ಸಂಶಯ ಪಡ್ತಿದ್ಲು. ಯಾಕೆ ಬೇಗ ಹೋದ್ರು, ಯಾಕೆ ಲೇಟ್ ಮಾಡಿ ಹೋದ್ರು, ಯಾಕೆ ಇವ್ರ ಇಷ್ಟ ತಡವಾಗಿ ಹೊಂಟಾರೋ ಅಂತಂದ್ರೆ ಹೀಗೆ ಅವ್ರ ಬದುಕನ್ನ ನಡೆದಿತ್ತು. ಹಂಗ ಒಂದ್ ಇಪ್ಪತ್ತು ವರ್ಷ ಆಗಿತ್ತು. ಇಪ್ಪತ್ತು ವರ್ಷ ಆದ್ಮೇಲೆ ಒಬ್ಬೇ ಒಬ್ಬ ಮಗ ಹುಟ್ಟಿದ್ದ. ಒಬ್ಬ ಮಗ ಹುಟ್ಟಿದ್ದ. ಒಂದು ದಿನ ತವ್ರ ಮನೆಯಿಂದ ಕರೆ ಬರ್ತದ. ಏನಂತ ಕರೆ ಬರ್ತದ ಅಂದ್ರ, ತಮ್ಮನ ಮದುವೆತಿ, ಆರ್ತಿ ಹಿಡಿಬೇಕು ಆ ಬಾ ಅಂತ ಹೇಳಿ ತವ್ರ ಮನೆಯಿಂದ ಕರೆ ಬರ್ತದ. ನೋಡ್ರಿ ನೀವು, ತವ್ರ ಮನೆಯಿಂದ ಕರೆ ಬರ್ತಂದ್ರ ಲಗೇಜ್ ಆಗ ಪ್ಯಾಕ್ ಇರ್ತದ. ಅದ ಗಂಡ ಮನೆಯಿಂದ ಕರೆ ಬರ್ತಂದ್ರ ಇನ್ನ ಬಟ್ಟೆ ಒಣಗಿಲ್ ಗಪ್ಪುರಿ ಅಂತ ಹೇಳ್ತಾರ. ನೋಡ್ರಿ ತವ್ರ ಮನೆ ಕರೆ ಎಷ್ಟ್ ಇರ್ತದ ನೋಡ್ರಿ. ಬೇಕಾರೆ ಈಗ ಇದು ನಾಳೆಲ್ಲ ನಾಳೆ ರಾಖಿ ಹಬ್ಬ ಅಲ್ಲ, ಈಗ ಬೇಕಾದ್ರೆ ತವ್ರ ಮನೆ ಲಗೇಜ್ ಕಟ್ಟಿರ್ತಾರೆ. ಏ ಪ್ರವಚನ ಮುಗಿಸ್ ನಾಳೆ ಹತ್ತೇಳು ಬಸ್ ಹತ್ತೋನು ಅಂತ ಹೇಳಿ ವಿಚಾರ. ತವ್ರ ಮನೆ ಅಂದ್ರ ಅಷ್ಟು ಪ್ರೀತಿ. ಹೀಗಿರುವಾಗ ಆದ್ರೆ ಒಂದ್ ಸಂಶಯ ಇರ್ತೈತ್ಲೆ, ನನ್ ಗಂಡ ಹೋದ್ರ ಅತ್ತ ಬಂದ್ರ ಇತ್ತ ಹೆಂಗಾರ ಮಾಡಿ ಇವ್ನ್ ತಾಕೀತು ಮಾಡ್ಬೇಕಂತ ಹೇಳಿ ಸಂಶಯ ಪಡಬೇಕು. ಹೆಂಗ ಪಡ್ಬೇಕಂದ್ರ ಇವತ್ತು ಡ್ಯೂಟಿಂದ ಬೇಗ ಬರ್ತಿದ್ದಂದ್ರ ಸಂಶಯ ಪಡಬಾರ್ದ. ದಿನಕ್ಕ ದಿನಕ್ಕ ಹತ್ತು ಗಂಟೆ, ಹನ್ನೊಂದ್ ಗಂಟೆ, ಹನ್ನೆರಡು ಗಂಟೆ, ಒಂದ್ ಗಂಟೆ ಮಾಡಿದ್ರ ಅವಾಗ ಸಂಶಯ ಪಡ್ರಿ. ಆದ್ರೆ ಪ್ರತಿ ಕ್ಷಣಕ್ಕೂ ಸಂಶಯ ಆತಂದ್ರ ಸಂಸಾರವೇ ಹಾಳ್ ಮಾಡ್ತದ, ಅಥವಾ ಮನಸ್ಸು ಒಡಗ್ ಹೋಗ್ತದ, ಅಥವಾ ಊರ್ ಹಾಳ್ ಮಾಡ್ತದ, ಸಮಾಜ ಹಾಳ್ ಮಾಡ್ತದ ಅಂತ ಹೇಳ್ತಾರ ತಾಯಿ.
ಅವಾಗ ಅಲ್ಲಿ ಏನಾಗ್ತದಂದ್ರೆ ತಾಯಿ ಹೇಳ್ತಾಳ, ಈಗ ಹೆಂಗ ಏನ್ ಮಾಡೋದು, ಹೆಂಗಾರ ಮಾಡಿ ಇವ್ನು ತಾಕೀತು ಮಾಡ್ಬೇಕಂತೇಳಿ ಗಂಡನ ಕರೀತಾಳೆ. ರೀ ಅಂದ್ಲಾಗ, ರೀ ಅದು ಗೊತ್ತಿರಿ ನೀವೆಲ್ಲ, ನಾವ್ ಹಿಂಗ ಕೇಳಿರ್ತೀವಿ ಯಾರಿಗ ಏನ್ ಹೇಳ್ತೀವಿ ರೀ ಅಂದ್ರೆ ಅಂದ್ರ ಕಬ್ಬಿನ ಬಿಲ್ ಬರ್ತಂದ್ರ ಬಂಗಾರ ಚೈನಾರ ಮಾಡಿಸ್ತಾರ ನಿಮಗ. ಏ ಹೋಗ ಬಾರ ಅಂದ್ರ ಅಂದ್ರ ಕಬ್ಬಿನ ಬಿಲ್ ಎಲ್ಲ ಬಾರ್ ಅಂಗಡಿಗೆ ಹೋಗ್ತಾವ. ಹಾ, ಚಂದಂಗ ಗೌರವ ಕೊಟ್ಟು ಕರಿಬೇಕು. ಆಕಿ ಕರದ್ಲು, ಏನ್ ಹೇಳೋದು, ನಾ ತವ್ರ ಮನೆಗೆ ಇಪ್ಪತ್ತೈದು ದಿನ ಹೊಂಟುನು, ನೀ ಏನ್ ಮಾಡದ ಮನಿ ಕಡೆ ಹುಷಾರಂದ್ರ ಬಹಳ ಚಲೋ ಆತದ, ಕೈ ಮುಗಿದ ಮೊದಲು ಹೋಗು, ನಿನ್ ಕಿಟಿ ಕಿಟಿ ಸಾಕಾಗಿತ್ತು, ಎಷ್ಟ್ ರೊಕ್ಕ ತಗೊಂಡೋಕ್ಕಿ ಹೋಗ್ ನೀ ಅಂದ. ಆಯ್ತಲ್ಲ, ಆದ್ರ ಮನಿ ಕಡೆ ಹುಷಾರ ಅಂದ. ಏ ಪರವಾಗಿಲ್ಲ ತಗೋನಿ ಅಂತೇಳಿ ರೊಕ್ಕ ಕೊಟ್ಟ ತವ್ರ ಮನೆಗೆ ಆ ಹೊಂಟ್ಲು. ಹಿಂಗ ಮುಡಗಿ ಬಸ್ ಹತ್ತಿದ್ಲು, ಗುರ್ಲಾಪುರಕ್ ಹೋದ್ಲು. ಗುರ್ಲಾಪುರಕ್ ಹೋದ್ಲಂದ್ರ ಈಗಿನ ಕಾಲದಾಗ ಫೋನ್ ಬಂದವ್. ಫೋನ್ ಬಂದು ಇಷ್ಟು ಡೇಂಜರ್ ಆಗೈತಿ, ನೋಡಬಾರ್ದು ನೋಡ್ತದ, ಕೇಳಬಾರ್ದು ಕೇಳ್ತದ, ಮಾತಾಡಬಾರ್ದು ಮಾತಾಡ್ತದ, ಹೇಳಬಾರ್ದು ಹೇಳ್ತದ, ಸತ್ಯ ಹೇಳೋ ವ್ಯಕ್ತಿನ ಸುಳ್ಳು ಹೇಳಕ್ ಹಸ್ತದ ಫೋನ್ ರೀ. ನೋಡ್ರಿ ನೀವು ಈಗ ಊರಾಗ ಜಾತ್ರೆ ಇರ್ತೈತಿ, ಏನಾರ ಒಂದಿಟ್ಟು ಪೈಟಿ ಊರಾಗ ಆದಿವಿ ಅಂದ್ರ ಯಪ್ಪ ಹಿಂಡ ಬರತೈತಿ, ನಾ ಟಾಯ್ಲೆಟ್ ರೂಮ್ದಾಗ ಇರ್ತೀನಿ, ಇಲ್ಲ ಅಂತ ಕಳಿಸಿ ಬಿಡ್ತೀವಿ. ಯಾಕಂದ್ರೆ ನಮ್ಗೆ ಅನುಭವ ಆಗಿರ್ತಾವ, ಹೇಳ್ಬಿಡ್ತೀವಿ ನಾವು. ಹಾ, ಹಂಗೆ ಐತಿ ಫೋನ್ ಹಂಗದ. ಇಲ್ಲೇ ಬೆಳಗಾವಾಗಿದ್ರು ನಾ ದಿಲ್ಲಿ ಒಳಗದನಂತ ಹೇಳುವಂತ ಸುಳ್ಳನ್ನ ನುಡಿಸ್ತದ ಫೋನ್. ಆದ್ರೆ ಅಲ್ಲಿ ಆಕಿ ಫೋನ್ ಹಚ್ತಾಳ್ರಿ, ಎಲ್ಲದ್ರಿ ಅಂದ್ಮೇಲೆ ನಾ ಮನ್ಯಾಗ ಅದು ನೋವು ಅಂತಂದ್ಲು. ಆಯ್ತಂದ್ಲು. ಹಂಗ ಮಾಲಿಂಗ್ಪುರಕ್ ಹೋದ್ಲು. ಮತ್ತ ಫೋನ್ ಹಚ್ಚಿದ್ಲು, ಎಲ್ಲದಿ ಹಂಗ ಮುದಳಕ್ ಹೋದ್ಲು. ಊರ್ ತಲುಪುವ ಸಾಯಂಕಾಲ ಆಗಿತ್ತು. ಸಾಯಂಕಾಲ ಆಗಿತ್ತು. ಅದೇ ಸಮಯಕ್ಕೆ ಫೋನ್ ಹಚ್ಚಿದ್ಲು ರೀ, ಎಲ್ಲಿದ್ರಿ ಅಂದ್ರೆ ಅಯ್ಯೋ ಮನ್ಯಾಗದನು ಅಂದ. ರಾತ್ರಿ ಹತ್ತ ಆದ್ಮೇಲೆ ಫೋನ್ ಹಚ್ಚಿದ್ಲು ರೀ, ಎಲ್ಲದ್ರಿ ಅಂತ ಕೇಳಿದ. ಮನ್ಯಾಗದನಂದ್ರು, ಆದ್ರೂ ನನಗ್ ಡೌಟ್ ಐತಿ ಅಂದ. ನೀ ಮನ್ಯಾಗದನು ಗ್ಯಾರಂಟಿ ಇಲ್ಲ ಅಂದ. ಅರೇ ಅರೇ ಅರೇ, ನಾನ ನಿಮ್ ಮನೆಗೆ ಹೆಣ್ ನೋಡಕ್ ಹಿರಿಯರನ್ನ ಕರ್ಕೊಂಡ್ ಬಂದ ಅಗ್ನಿ ಸಾಕ್ಷಿ ಕೈ ಹಿಡದ ಸಾವಿರಾರು ಮಂದಿನ ಕುಡಿಸಿ ಅವ್ರಿಗೆಲ್ಲ ಖರ್ಚು ಮಾಡಿ ಊಟ ಹಾಕಿಸಿ ಎಲ್ಲಾ ಮಾಡಿ ನಿನ್ನ ಮನಿಗ್ ಕರ್ಕೊಂಡ್ ಬಂದನು. ನಾನ ಕರೆಕ್ಟ್ ಅದನ್ನಂತ ತಿಳ್ಕೋಬೇಕಾದ್ರ ನಿನಗ್ ಕರೆ ಆಗ್ಬೇಕಾರ ನಾ ಏನ ಮಾಡ್ಬೇಕು ಹೇಳ ಹೆಂಡತಿ ಅಂತ ಹೇಳಿದ. ಏನಿಲ್ರಿ ಅಂದ್ರ ಏನ್ ಮಾಡಿ, ಬರಾಬರ ಅಡಿಗೆ ಮನೆಗೆ ಹೋಗು. ಅಡಿಗೆ ಮನ್ಯಾಗ ನಮ್ಮ ತವ್ರ ಮನ್ಯಾಗ ಮೂರ್ ಸಾವಿರ ಕೊಟ್ಟು ಒಂದು ಮಿಕ್ಸರ್ ತಂದಾರ. ನಿಮ್ಮ ಮನ್ಯಾಗ ಈ ಮಿಕ್ಸಿ ಕೇಳ್ರಿ, ಅದು ನೆನಪಾಗ್ಬೇಕು. ಅದಾವಲ್ಲ ನಿಮ್ಮ ಮನ್ಯಾಗ ಮಿಕ್ಸರ್? ಹೂವ ಅದನ್ರಿ, ಹೂ ಅದನ್ರಿ, ಅದಾವು ಒನ್ ಆಗ್ಯಾಸ ಅದಾವ ನೋಡ್ರಿ ನೀವು. ಈಗ ಯಾರ ತೀಡಂಗಿಲ್ಲ, ಕುಟ್ಟಂಗಿಲ್ಲ, ಎಲ್ಲ ಗಿರ್ರ. ಈಗ ಗಿರ್ರ ಅಂದ್ರ ಚಾಲೂ ಆಗ್ತೈತಿ. ಆಕಿ ಹೇಳಿದ್ಲು ಮಿಕ್ಸರ್ ಚಾಲೂ ಮಾಡು ಅಂದ್ಲು.
ಮಿಕ್ಸರ್ ಗಿರ್ ಚಾಲೋ ಆತ್ರಿ. ಆಕೆ ರೀ ಎಲ್ಲದರಿ ಅನ್ನೋಕ ಇದು ಗಿರ್ ಅಂತಿತ್ತು, ರೀ ಎಲ್ಲದರಿ ಅನ್ನೋಕ ಇದು ಗಿರ್ ಅಂತಿತ್ತು. ಹಿಂಗ ಇಪ್ಪತ್ತು ದಿನ ಕಳೀತೈಕೆ ರೀ ಅನ್ನೋದಕ್ಕೆ ಇದು ಗಿರ್ ಅನ್ನೋಕ ರೀ ಅನ್ನೋದಕ್ಕೆ ಇದು ಗಿರ್ ಅನ್ನೋದಕ್ಕೆ ಹಿಂಗ ಇಪ್ಪತ್ತು ದಿನ ಕಳೀತು. ಬಾಳ ಗಮನ ಕೊಟ್ಟು ಕೇಳ್ರಿ. ಇಪ್ಪತ್ತು ದಿನ ಕಳೆದ ತಕ್ಷಣ ಬರಾಬರ ಲಗೇಜ್ ಕಟ್ಕೊಂಡು ಎಲ್ಲಿ ಬಂದ್ರು? ಗಂಡನ ಮನೆಗೆ ಮೂಲಂಗಿಗೆ ಬಂದ್ರು. ಮನಿ ಮುಂದೆ ಒಂದು ಕಟ್ಟಿತ್ತು, ಮನಿ ಮುಂದೆ ಒಂದು ಕಟ್ಟಿತ್ತು. ಕಟ್ಟಿ ಮೇಲೆ ಲಗೇಜ್ ಇಟ್ಲು. ಮಗ ಬಾಗಲ ಮೇಲೆ ಕೂತಿದ್ದ, ಬಾಳ್ ಚಾಪ್ಟರ್ ಇದ್ರು ಮಗ. ಆಕಿ ಬಂದಾಕಿನ ಆರಾಮದಿಯನ ಏನದಿ ಅಂತ ಏನೂ ಕೇಳಿಲ್ಲ. ಹೇ ಮಗನ, ನಿಮ್ಮ ಅಪ್ಪ ಎಲ್ಲೋ ಅಂತ ಕೇಳಿದ. ಅವ ಎರಡು ಗದ್ದಕ್ ಕೈ ಇಟ್ಟು ಬಂದ. ಏನ್ ಹೇಳಲೇ ಯವ್ವ, ನೀ ಅಂದ ತವ್ರ ಮನೆಗೆ ಲಗೇಜ್ ತಗೊಂಡು ಹಾದ್ಯೋ ಅಂದ ಮನೆಯಾಗಿಂದ ಅಪ್ಪ ಮಿಕ್ಸರ್ ಹೋದ ಬಂದಿಲ್ಲ ಅಂದ. ಮಿಕ್ಸರ್ ಹೋದ ಬಂದಿಲ್ಲ. ಇದರ ತಾತ್ಪರ್ಯ ಏನ? ನಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥ ಪರಮಾತ್ಮ ಒಂದು ಹೊರಗಡೆ ಹೋದ ಅಂದ್ರೆ, ನಾನು ಯಾರನ್ನೋದು ನನ್ನಲ್ಲಿ ಜ್ಞಾನ ನಮ್ಗೆ ಇರ್ಲಿಲ್ಲ ಅಂದ್ರೆ ಏನಾಗ್ತದ? ಪರಮಾತ್ಮ ಹೊರಟೋದಂದ್ರೆ ವಾಪಸ್ ಬರೋದಿಲ್ಲ. ಜ್ಞಾನ ಭಗವಂತನ ಮೇಲೆ ಜ್ಞಾನವನ್ನ ಮಾಡಬೇಕು. ಕುಂತಾಗ ನಿಂತಾಗ ಪರಮಾತ್ಮನ ಜ್ಞಾನವನ್ನು ಯಾರು ಮಾಡ್ತಾರಲ್ಲೇ ಅವನೇ ನಿಜವಾದ ಶ್ರೇಷ್ಠ ಈ ಭೂಮಿ ಮೇಲೆ ಮನುಷ್ಯ ಅಂತ ಹೇಳ್ತಾರೆ. ಕುಂತಾಗ ನಿಂತಾಗ ಭಗವಂತನ ಜ್ಞಾನ ಮಾಡಬೇಕು. ನಾಲ್ಕು ಮಂದಿ ನಾಲ್ಕು ಕಟ್ಟಿ ಕೂತಿರ, ಹೇ ವೀರಭದ್ರ ವೀರಭದ್ರ ಅಂತ ನಿಮ್ಗೆ ಯಾವ ದೇವ್ರ ಇಷ್ಟ ಅದನ್ನ ಜ್ಞಾನವನ್ನ ಮಾಡ್ಬೇಕು. ನಾವ್ ಜ್ಞಾನ ಮಾಡೋದ ಬೇರೆ. ಆಕಿ ಬಸು ಹಂಗ, ಈಕಿ ಲಿಂಗ ಹಿಂಗ, ಆಕಿ ಹಂಗ, ಅವ ಹಿಂಗ, ಇದ್ರಾಗ ನಮ್ಮ ಜೀವನವನ್ನ ಕಳೆದು ಬಿಡ್ತೀವಿ. ಪರಮಾತ್ಮನ ಜ್ಞಾನ ನಮಗ ಆಗಬೇಕಾದ್ರೆ ಏನ್ ಮಾಡ್ಬೇಕು? ನಮ್ಮ ಜೀವನ ಇದ್ರಾಗ ಕಳೆದು ಬಿಡ್ತೀವಿ ನಾವು. ಯಾರನ್ನು ತಪ್ಪನ್ನ ಹಿಡಿಯಬೇಕಾದ್ರೆ ಮೊದಲಿಗೆ ನಾನು ಯಾರಂತ ನಮಗ ಜ್ಞಾನ ಇರಬೇಕು. ಈ ವ್ಯಕ್ತಿ ಹಿಂಗದಾನಂತ ತೋರಿಸ್ಬೇಕಾರ ಮೂರು ಬೆರಳು ತೋರ್ ಬೆರಳು ನಮ್ಮನ್ನೇ ತೋರಿಸ್ತಿರ್ತಾವ. ನಮ್ಮನ್ನ ಯಾಕೆ ತೋರಿಸ್ತಾವ? ಮೊದಲ ನೀ ಕರೆಕ್ಟ್ ಅದಿಲ್ಲ ನೋಡ್ಕೊಂಡು ಇನ್ನೊಬ್ರು ಹಿಂಗದಾರತ್ತ ತೋರಿಸು, ಜ್ಞಾನವನ್ನ ಕಂಡಿಡಿ ಅಂತ ಹೇಳ್ತಾರೆ. ಆದರೆ ನಾವು ಏನ್ ಮಾಡ್ತೀವಂದ್ರ ಎಲ್ಲಾ ಜ್ಞಾನವನ್ನ ಬಿಡ್ತೀವಿ. ಮರ ಫಲ ಕೊಡ್ಲಿ ನಾವು ಕತ್ತರಿಸ್ತೀವಿ. ಭಗವಂತನ ಜ್ಞಾನ ನಮಗಿರಲಿ ಮತ್ತ ಭಗವಂತ ನಮ್ಮನ್ನ ಕತ್ತರಿಸತಾನ. ಹೆಂಗ ಕತ್ತರಿಸ್ತಾನ ಹೇಳಿ ನಿಮಗ? ಕಷ್ಟಗಳನ್ನ ಕೊಟ್ಟು ಕತ್ತರಿಸ್ತಾನ. ಬಹಳ ಸಂಪತ್ತೈತಿ ಮನ್ಯಾಗ, ಏನೆಲ್ಲ ಐತಿ, ಆದ್ರೂ ನೆಮ್ಮದಿ ಇರೋದಿಲ್ಲ. ಅಲ್ಲಿ ಕಷ್ಟವನ್ನ ಕೊಡ್ತಾನ. ದವಾಖಾನೆ ಅಂತ ಬರ್ತದ, ಸಣ್ಣಗೆ ಎಲ್ಲಾ ಕಷ್ಟವನ್ನ ಕೊಡ್ತಾನ. ನಾವೇನ್ ತಿಳ್ಕೊತೀವಿ? ಯಾರೇನೋ ನಮ್ಗೆ ಮಾಡ್ಸ್ಯಾರೇನೋ ನಮ್ ಕಲ್ಪನೆ ಅದ್ರಾಗ. ನಾವ್ ಎಲ್ಲಿ ನಮ್ಮ ನಮ್ಮ ಜ್ಞಾನ ಎದ್ರ ಮೇಲೆ ಹೋಗ್ತೈತಿ ಅಂದ್ರೆ ಪರಮಾತ್ಮನ ಜ್ಞಾನ ಹೋಗೋದಿಲ್ಲ. ಯಾರ ಮಾಟ ಮಂತ್ರವನ್ನ ಮಾಡಿಸ್ತಾರಲ್ಲ ಅದ್ರ ಮೇಲೆ ಜ್ಞಾನ ಬಾಳ ಹೋಗೈತಿ ನೋಡ್ರಿ. ಬೇಕಾರೆ ಅವರು ನಮಗೆ ವೀಕ್ನೆಸ್ ತಿಳ್ಕೊತಾರೋ, ಏಪ್ಪ ನೀವು ದೊಡ್ಡ ಮಾಟಾಗೈತಿ, ಇಪ್ಪತ್ತು ಸಾವಿರ ಖರ್ಚು ಆಕೈತಿ ಅಂತ ಹೇಳ್ತಾರ. ನಾವು ಅದಕ್ಕೆ ಹೂವರಿ ಅವ್ನು ಇಪ್ಪತ್ತು ಬಿಟ್ಟು ಮೂವತ್ತು ಬರೀ ನಮ್ ಒಟ್ಟು ಮಾಡಿ ಕೊಡ್ತಾನ. ಅವ್ ಮತ್ತೆ ನಿಮಗೆ ಹೇಳ್ತಾನ, ಅವ ಏನ್ ಹೇಳ್ತಾನ, ತಂಗಿ ಬರೋ ಒಂದ್ ತೆಂಗಿನಕಾಯಿ ತಗೊಂಬ, ಐದು ನಿಮಿಷ ತಗೊಂಬ, ಮತ್ತೆ ಅದು ನಿಮ್ಗ ಖರ್ಚು. ಅವ್ ಹಿಂಗ ಉಪ್ಪ ತೂರ್ ಕೊಟ್ಟು ಬರ್ತಾನ, ನಿಮ್ಮ ತೆಂಗಿನಕಾಯಿ ನಿಮ್ಮ ನಿಮ್ಕಾಯಿ ನಿಮ್ಗ ಕೊಡ್ತಾನ, ಅವ್ನು ಮೂವತ್ತು ಸಾವಿರ ರೂಪಾಯಿ ಬಿಡ್ಕೊಡ್ತಾನ. ಅಂತದಕ್ಕೆ ನಮ್ಮ ಮನಸ್ಸನ್ನ ಕೊಡಬಾರದು.
ನಮ್ಮ ಜ್ಞಾನ ಅಂತ ಕಡೆ ಹೋಗಬಾರ್ದು, ನಮ್ಮ ಜ್ಞಾನ ಎದ್ರ ಮೇಲೆ ಇರಬೇಕು, ಭಗವಂತನ ಮೇಲೆ ಜ್ಞಾನ ಇರಬೇಕಂತ ಅಕ್ಕ ಮಹಾದೇವಿ ಸುಂದರವಾದ ಮಾತನ್ನ ಹೇಳ್ತಾರೆ. ಈ ಭೂಮಿ ಮೇಲೆ ಮರ ಹಣ್ಣು ಕೊಡ್ಲಿಲ್ಲ ಕತ್ತರಿಸ್ತೀವಿ, ಹೂ ಕೊಡ್ಲಿಲ್ಲ ಕತ್ತರಿಸ್ತೀವಿ, ಆದ್ರೆ ಭಗವಂತ ನೀ ಒಳ್ಳೆ ಮನಸ್ಸ ಕೊಡ್ಲಿಲ್ಲ, ಒಳ್ಳೆ ಜ್ಞಾನವನ್ನ ಮಾಡ್ಲಿಲ್ಲ, ನಿನಗೆ ಏನ್ ಮಾಡಬೇಕು ಅಂತ ಕೇಳ್ತಾಳೆ ತಾಯಿ. ಅದಕ್ಕೆ ಹೇಳ್ತಾರೆ, ಈ ಭೂಮಿ ಮೇಲೆ ಪ್ರತಿಯೊಂದಕ್ಕೂ ಬೆಲೆ ಬರಬೇಕಾದ್ರೆ ಭಗವಂತನ ಜ್ಞಾನವನ್ನು ಯಾರು ಮಾಡ್ತಾರಲ್ಲ ಅದು ಭಗವಂತ ನಮಗೆ ಬೇಡಿದ ಫಲವನ್ನ ಕೊಡ್ತಾರೆ. ನಾನು ಅನ್ನೋದು ಅಹಂಕಾರ ಇರಬಾರ್ದು ಅಂತ ಹೇಳ್ತಾರೆ. ಜ್ಞಾನ ಮಾಡುವ ಅಹಂಕಾರ ಇತ್ತಂದ್ರೆ ಎಲ್ಲವನ್ನ ಸುಟ್ಟು ಸರ್ವನಾಶವನ್ನ ಮಾಡುತ್ತ. ಆ ಅಹಂಕಾರ ನಾಶ ಆಗ್ಬೇಕಂದ್ರ ಒಂದು ದೃಷ್ಟಾಂತ ನೆನಪಾಗ್ತೈತಿ. ಒಂದು ಸಮಯ ದೀಪ, ನಂದಾ ದೀಪ ಅಂತ ಹೇಳ್ತಾರೆ. ತಮ್ಗೆಲ್ಲ ಪ್ರಥಮದಲ್ಲಿ ಉದ್ಘಾಟನೆ ಅಂತ ಮಾಡ್ತಾರೆ, ಅದಕ್ಕೆ ನಂದಾ ದೀಪ ಅಂತ ಹೇಳ್ತಾರೆ. ಅದು ಜ್ಯೋತಿ ಹೇಳ್ತಿತ್ತ, ಏನ್ ಹೇಳ್ತಿತ್ತಂದ್ರ ಎಲ್ಲರ್ಕಿಂತ ನಾನೇ ಶ್ರೇಷ್ಠ ಅಂತ ಹೇಳ್ತಿತ್ತ. ಅಹಂಕಾರದಿಂದ ಹೇಳ್ಕೋಕತ್ತಿದ್ದ, ನನ್ನಲ್ಲಿ ಜ್ಞಾನ ಬಾಳ ಐತಿ, ನಾನೇ ಶ್ರೇಷ್ಠ, ಎಲ್ಲರಿಗೂ ಬೆಳಕನ್ನ ಕೊಡ್ತಾನಂತ ಅಹಂಕಾರ ಮಾತನ್ನ ಹೇಳಾಕತ್ತಿತ್ತು. ಅವಾಗ ಬತ್ತಿ ಹೇಳ್ತತ್ತ, ಏ ಬಾಳ ಮೆರಿಬೇಡ, ಎಣ್ಣೆಯನ್ನ ನಾನೇ ಜಗ್ಗಿ ನೀನ ಕೊಡಾಕತ್ತನ, ಅವಾಗ ನೀನ ಬೆಳಕು ತೋರ್ಸಾಕತ್ತಿ, ನಾ ಶ್ರೇಷ್ಠ ಅಂತ ಹೇಳಿ ಬತ್ತಿ ಜಗಳ ಮಾಡಾಕತ್ತು. ಬತ್ತಿಗೂ ಎಣ್ಣೆಗೂ ಅಲ್ಲೇ ಬತ್ತಿಗೂ ಮತ್ತು ಜ್ಯೋತಿಗೆ ಜಗಳ ಹತ್ತು. ಅವಾಗ ಎಣ್ಣೆ ನಗಾಕೈತಿ, ಏ ಎಟ್ ಮಾಡೋದಿರು, ನಾ ನಾ ಅಂತ ಯಾಕೆ ಜಗಳ ಆಡ್ತೀರಿ, ನಾ ಅದನ್ನತ್ತ ನೀ ಜಗ್ಗಿ ಕೊಡತಿ, ನೀ ಬೆಳಕ ಕೊಡತಿ, ನಾನ ಶ್ರೇಷ್ಠ ಅಂತ ಎಣ್ಣೆ ಹೇಳಾಕೈತಿ. ಎಣ್ಣಿಗೂ ಬತ್ತಿಗೂ ದೀಪಕ್ಕ ಜಗಳ ಹತ್ತಿದಾಗ ಪಣಿತಿ ನಗಾಕೈತಿ. ಪಣಿತಿ ನಗಾಕೈತಿ, ಪಣಿತಿ ಹೇಳ್ತತ್ತ, ಹೇ ಮಕ್ಕಳೇ ಎಟ್ ಹುಚ್ಚದಿರೋ, ಎಲ್ಲಿಟ್ಟಿರಿ ನಿಮ್ಮ ಜ್ಞಾನವನ್ನ, ನಾ ನಿಮ್ಮನ್ನ ಒಟ್ಟರೆ ಹಿಡ್ದನಂತ ನೀ ಜಗ್ಗಿ ಕೊಡಾಕತ್ತಿ, ಅವ್ ಉರ್ಯಾಕತ್ತನ, ನಾನ ಶ್ರೇಷ್ಠ ಅಂತಂದು ಪಣಿತಿ ಹೇಳಾಕೈತ. ಪಣತಿಗೂ ಬತ್ತಿಗೂ ದೀಪಕ್ಕೂ ಎಣ್ಣೆಗೂ ಜಗಳ ಹತ್ತಿದಾಗ ತಳಗಿನ ಸ್ಟ್ಯಾಂಡ್ ಹೇಳ್ತಿತ್ತಂತ, ಏನ್ ಎಟ್ಟ ಅಹಂಕಾರ ಐತಿ ನಿಮಗ, ಎಲ್ಲಿಟ್ಟಿರಿ ನಿಮ್ಮ ಜ್ಞಾನವನ್ನ, ನಿಮ್ಮನ್ನ ನಾ ಹಿಡ್ಕೊಂಡನಂತ ಹೇಳಿ ನೀವೆಲ್ಲ ಮ್ಯಾಲ ಮೆರ್ಯಾಕತ್ತೀರಿ, ಹುಷಾರ್ ನಾ ಅದನ್ನ ಅಂತ ಹೇಳ್ತಿತ್ತ. ಅವಾಗ ಇವ್ರು ಅಷ್ಟ್ರು ಜಗಳ ಹತ್ತಿದಾಗ ಕೆಳಗಿನ ಸ್ಟ್ಯಾಂಡ್ ನಗಾಕೈತತ್ತ, ಏ ಮಕ್ಕಳೇ ಎದಕ್ಕ ಜಗಳ ಆಡ್ತೀರಿ, ನಾ ತಳಗ ಅದನ್ನಂತ ಹೇಳಿ ನೀವೆಲ್ಲ ಮ್ಯಾಲ ಬೆಳಕಿಗೆ ಜ್ಯೋತಿಯಾಗಿ ಬೆಳಗಾಕತ್ತೀರಿ ಅಂತ ಹೇಳ್ತತ್ತ. ಇವಷ್ಟು ಜಗಳ ಆಡುವಾಗ ಭೂಮಿ ತಾಯಿ ಹೇಳಿದತ್ತ, ಈ ಭೂ ಮೃತ್ಯು ಲೋಕದಾಗ ಇಟ್ಟು ನೀವು ಜಗಳಾಡಕತ್ತೀರಿ, ಒಮ್ಮೆ ಹಿಂಗ್ ಮಾಡಿದ್ನಂದ್ರ ನಿಮ್ದೆಲ್ಲಾ ಮುಗಿತ್ತು, ನಾನು ಅಹಂಕಾರ ನಿಮ್ಮ ಜ್ಞಾನ ಎಲ್ಲವೂ ನಾಶ ಆಗ್ತದ ಅಂತ ಹೇಳ್ತಾರ. ಅದಕ್ಕೆ ಹೇಳ್ತಾರೆ, ಈ ಭೂಮಿ ಮೇಲೆ ಜ್ಞಾನವನ್ನ ಹೆಂಗ್ ಇರ್ಬೇಕಂದ್ರೆ ಪರಮಾತ್ಮನ ಮೇಲೆ ಯಾರು ಜ್ಞಾನವನ್ನ ಇಡ್ತಾರಲ್ಲ ಅವ್ರಿಗೆಲ್ಲ ಒಳ್ಳೇದಾಗ್ತದ ಅನ್ನೋ ಮಾತನ್ನ ಅಕ್ಕ ಮಹಾದೇವಿ ಹೇಳ್ತಾರೆ. ಶ್ರೀಶೈಲ ಮಲ್ಲಿಕಾರ್ಜುನನ ದೃಢವಾದ ಜ್ಞಾನವನ್ನಿಟ್ಟು ಭಕ್ತಿಯನ್ನು ಮಾಡಿದ್ರು, ಸಾಕ್ಷಾತ್ ಮಲ್ಲಿಕಾರ್ಜುನ ಒಲಿದ. ನಮಗ್ ಒಲಿದಲ್ಲ, ಇದ್ದ ಮಕ್ಕಳ ನಮಗ್ ಒಲಿದಲ್ಲ, ಒಂದ್ ಚರಿ ನೀರ್ ಕೊಡ, ನಾ ಯಾಕೆ ಕೊಡ್ಲಿ, ಯಾಕೆ ನೀರ ತಗೋ ಅಂತ.
ಅದಕ್ಕೆ ಹೇಳ್ತಾರ, ಪರಮಾತ್ಮನ ಕುಂತಾಗ ನಿಂತಾಗ ಭಗವಂತನ ನಾಮಸ್ಮರಣೆಯನ್ನು ಮಾಡಬೇಕು. ಭಗವಂತನ ಮೇಲೆ ಜ್ಞಾನವನ್ನು ಯಾರು ಇಡ್ತಾರಲ್ಲ ಅವ್ರಿಗೆ ಒಳ್ಳೇದಾಗ್ತದ ಅನ್ನೋ ಮಾತನ್ನ ಅಲ್ಲಿ ತಾಯಿ ಹೇಳ್ಕೊಂತ ಬರ್ತಾಳೆ. ಅದಕ್ಕೆ ಹೇಳ್ತಾರೆ, ಮರವಿದ್ದು ಫಲವೇನು ನೆರಳವಿಲ್ಲದಿದ್ದರೆ. ಈ ಭೂಮಿ ಮೇಲೆ ನೆರಳಾಗಲಿ ಅಥವಾ ಜ್ಞಾನ ಆಗಲಿ ಎಲ್ಲದರ ಬಗ್ಗೆ ಜ್ಞಾನ ಇತ್ತಂದ್ರ ಮಾತ್ರ ಏನಾಗ್ತದ, ಬದುಕು ಸುಂದರ ಆಗ್ತದ ಅನ್ನೋ ಮಾತನ್ನ ಅಲ್ಲಿ ತಾಯಿ ಹೇಳ್ಕೊಂತ ಬರ್ತಾಳ. ಯಾಕೆ ಈ ಮಾತನ್ನ ಹೇಳ್ತಾಳಂದ್ರೆ, ಈ ಭೂಮಿ ಮೇಲೆ ನಾವ ಹೆಂಗ ಬಂದಿದೀವಿ ಅಂದ್ರೆ ಈ ಮೃತ್ಯು ಲೋಕದಾಗ ಅದೀವಿ, ಕಷ್ಟ ಸುಖ ಎಲ್ಲ ಅದಾವು. ಮೊದಲಿಗೆ ಹೇಳಿದ್ರಲ್ಲ ಮಾರುತಿ ಶರಣರು ಮಾತು ಹೇಳಿದ್ರು, ಅವ್ರು ಏನ್ ಹೇಳಿದ್ರಂದ್ರೆ, ಕಷ್ಟ ಯಾಕೆ ಬರ್ತದೆ ಅಂದ್ರೆ ಭಗವಂತನ ನಾಮಸ್ಮರಣೆ ಮಾಡಕ್ ಕಷ್ಟ ಬರ್ತದ. ಚಿಂತೆ ಮಾಡಬೇಡ ಮನುಷ್ಯ, ಚಿನ್ಮಯ ಇದ್ದಾನೆ ಚಿಂತನೆ ಮಾಡು ಅಂತ ಶರಣ ಹೇಳ್ತಾರೆ. ಚಿಂತೆ ಮಾಡಕ್ ಹೋಗ್ಬೇಡ, ಚಿನ್ಮಯ ಅಂದ್ರೆ ಪರಮಾತ್ಮದನ ಜ್ಞಾನವನ್ನ ಇಟ್ಟು ನೀ ಚಿಂತನೆಯನ್ನ ಮಾಡು. ಆಮೇಲೆ ಶ್ರೀಮಂತಿಕೆ ಯಾಕೆ ಬರ್ತದಂದ್ರ ನಮ್ಮ ಅಜ್ಜ ಮುತ್ತಾಸಿಂದ ಆಸ್ತಿ ಐತೆ ಅಂತಲ್ಲ, ಶ್ರೀಮಂತಿಕೆ ಯಾಕೆ ಬರ್ತದಂದ್ರೆ ಬಡವರಿಗೆ ದಾನವನ್ನ ಮಾಡು, ದೇವಸ್ಥಾನಕ್ಕೆ ಅನ್ನ ಪ್ರಸಾದ ದಾನವನ್ನ ಮಾಡು, ಅದಕ್ಕೆ ನಿನಗೆ ಬೆಲೆ ಸಿಗ್ತದನ್ನೋ ಮಾತನ್ನಲ್ಲಿ ತಾಯಿ ಹೇಳ್ಕೊಂತ ಬರ್ತಾರ. ಅದಕ್ಕೆ ಹೇಳ್ತಾರೆ, ಚಿಂತೆ ಮಾಡಬೇಡ, ಭಗವಂತನ ಜ್ಞಾನವನ್ನ ಮಾಡು ಅಂತ ಹೇಳ್ತಾರೆ. ಇದ್ದಾಗಲೇನೆ ಭಗವಂತನ ಜ್ಞಾನ ಮಾಡಿ, ಸತ್ ಮ್ಯಾಲಲ್ಲ. ನಾವ್ ತಿಳ್ಕೊಂಡಿರ್ತೀವಿ, ನಾವ್ ಯಾವಾಗ ಜ್ಞಾನ ಮಾಡಕ್ ಬರ್ತೀವಿ ಅಂದ್ರ ಸ್ವಸ್ಥರೆಲ್ಲ ನಮ್ಮ ಒಂದ್ ರೊಟ್ಟಿ ಕೊಡಂಗಿಲ್ಲ, ಹೊರಗೆ ಹಾಕ್ತಾರ. ಅವಾಗ ನಾವು ಬಂದು ವೀರಭದ್ರ ಗುಡಿ ಕೂತ್ ಬಡ್ಕೋತೀವಿ, ಯಪ್ಪ ನಮ್ ಸೊಸಿಗ್ ಒಳ್ಳೆ ಬುದ್ಧಿ ಕೊಡು, ನನ್ನ ಮಗ ಒಳ್ಳೆ ಬುದ್ಧಿ ಕೊಡು. ಎಣ್ಣೆ ಗಟ್ಟಿದಾಗ ಭಗವಂತನ ಜ್ಞಾನವನ್ನ ಮಾಡ್ಬೇಕು, ವಯಸ್ಸಾದ ಮೇಲಲ್ಲ. ಶರೀರ ಗಟ್ಟಿದಾಗ ಭಗವಂತನ ಸೇವೆಯನ್ನ ಮಾಡಬೇಕು, ಜ್ಞಾನವನ್ನ ಮಾಡಬೇಕು. ಭಗವಂತ ಈ ಶರೀರ ಕೊಟ್ಟಾಗ ಭಗವಂತ ಮೀಸಲಾಗಿ ಇಡಬೇಕು ಅನ್ನೋ ಮಾತನ್ನ ಶರಣ ಹೇಳ್ಕೊಂತ ಬರ್ತಾರೆ. ನಾವ್ ಯಾವಾಗ ಅಂದ್ರೆ ನಮ್ಗೆಲ್ಲ ಶರೀರ ಸೋಕ್ ಹೋಗಿರ್ತದ, ಬಂದಿಲ್ ಕಸ ಹೊಡ್ಯಕ್ ಶಕ್ತಿ ಇರಂಗಿಲ್ಲ, ಕುಂತು ಕೇಳಾಕ ನಡ ಶಕ್ತಿ ಇರಂಗಿಲ್ಲ. ಅವಾಗ ನಾವ್ ವೀರಭದ್ರ ವೀರಭದ್ರ ಅಂತ ಅವ್ನು ಜ್ಞಾನ ಮಾಡಿದ್ರೆ ಸಿಗುತ್ತೇನೇನೋ? ಇದ್ದಾಗಲೇ ಭಗವಂತನ ಜ್ಞಾನವನ್ನ ಮಾಡ್ಬೇಕಂತ, ಸತ್ ಮೇಲಲ್ಲ. ನಾವ್ ನೋಡ್ರಿ, ನಾವ್ ಹೆಂಗದೀವಿ ಅಂದ್ರ ಇದ್ದಾಗ ತಂದೆ ತಾಯಿಗೊಂದು ಸರಿಗೆ ನೀರನ್ನ ಕೊಡೋದಿಲ್ಲ, ಅತ್ತೆ ಮಾವನಕ ಕಸಕ್ಕಿಂತ ಕೇವಲವನ್ನ ಮಾಡ್ತೀವಿ, ಸತ್ ಮೇಲೆ ಹಾಡ್ಯಾಡ್ಕೊಂಡ್ ಅಳತೀವಿ, ಅಯ್ಯೋ ನನ್ನ ಅತ್ತಿ ಚಲೋ ಇದ್ಲು ಅಂತ ಹೇಳಿ. ಆದ್ರ ಆಜು ಬಾಜು ಮನೆಯವ್ರು ಹೇಳ್ತಿರ್ತಾರೆ, ಇದ್ದಾಗ ಒಂದ್ ಸರಿ ನೀರ್ ಕೊಡ್ಲಿಲ್ಲ, ಈಗ ಸತ್ ಮೇಲೆ ಬಡ್ಕೊಂಡ್ ಅಳತಾಳತ್ತೆ ಅಂತ. ಅದಕ್ಕೆ ಹೇಳ್ತಾರೆ, ಈ ಭೂಮಿ ಮೇಲೆ ನಮ್ಮ ಜ್ಞಾನ ಯಾರ್ದಿರುತ್ತಂದ್ರೆ ಯಾವುದನ್ನ ಮಾಡಿದ್ರೆ ಪರಮಾತ್ಮ ನಮ್ಮನ್ನು ಮೆಚ್ಚುತ್ತಾನೆ ಅನ್ನೋ ಭಾವನೆ ನಮ್ಮಲ್ಲಿ ಇರಬೇಕು ಅಂತ ಹೇಳ್ತಾರೆ. ಅದಕ್ಕ ಅಕ್ಕ ಮಹಾದೇವಿ ಹೇಳ್ತಾಳ, ಈ ಭೂಮಿ ಮೇಲೆ ಯಾವುದನ್ನು ನಮಗೆ ಸಿಗ್ಲಿಲ್ಲ ಅಂದ್ರೆ ಎಲ್ಲ ವೇಸ್ಟ್ ಅಂತ ಉಗಿತೀವಿ. ಆದ್ರೆ ಬ ಪರಮಾತ್ಮ ಜ್ಞಾನ ನಮಗೆ ಇರ್ಲಿಲ್ಲ ಅಂದ್ರೆ ಅವು ನಮ್ಮನ್ನ ಬಿಸಾಕ್ತಾರೆ, ಒಂದಲ್ಲ ಒಂದ್ ಟೈಮಲ್ಲಿ ಬಿಸಾಕ್ತಾರೆ. ಯಾವಾಗ ಬಿಸಾಕ್ತಾನೆ, ಯಾವ ಟೈಮ್ನಾಗ ಬಿಸಾಕ್ತಾನೆ, ಎಲ್ಲಿ ಬಿಸಾಕ್ತಾನೆ, ನಾವ್ ಎಲ್ಲಿ ಹೋಗಿ ಬೀಳ್ತೀವಿ ಅಂತ ನಮಗ್ ಗೊತ್ತಿರೋದಿಲ್ಲ.
ಅದಕ್ಕ ತಾಯಿ ಏನ್ ಹೇಳ್ತಾಳಂದ್ರೆ, ಈ ಭೂಮಿ ಮೇಲೆ ಮರವಿದ್ದು ಫಲವೇನು ತಾಯಿ ಜಗದಂಬೆ, ನಿನ್ನ ಜ್ಞಾನವಿಲ್ಲದಿದ್ದರೆ ನಾನೇನು ಮಾಡಲಿ ಅಂತ ಹೇಳ್ತಾಳೆ. ಅದಕ್ಕ ಆ ಪರಮಾತ್ಮನ ಜ್ಞಾನ ತಮಗೆಲ್ಲ ಇರಬೇಕು. ಇವತ್ತಿನ ತಾಯಿ ಜಗದಂಬೆ ಹೇಳ್ತಾಳೆ, ಇದ್ದಾಗಲೇ ಭಗವಂತನ ಜ್ಞಾನವನ್ನ ಮಾಡೋ, ಈ ಮಾನವ ಜನ್ಮ ಮೋಕ್ಷಗೊಳಿಸ್ಕೊಂಡು ಮಾತನ್ನ ಅಲ್ಲಿ ತಾಯಿ ಹೇಳ್ಕೊಂತ ಬರ್ತಾಳೆ. ನಾವು ಇದ್ದಾಗಲೇ ಪರಮಾತ್ಮನನ್ನ ಜ್ಞಾನ ಮಾಡೋಣ, ಇದ್ದಾಗಲೇ ಪರಮಾತ್ಮನನ್ನ ಬೇಡಿಕೊಳ್ಳೋಣ, ಇದ್ದಾಗಲೇ ದಾನ ಧರ್ಮವನ್ನ ಮಾಡೋಣ, ಇದ್ದಾಗಲೇ ಒಳ್ಳೆ ಮಾತುಗಳನ್ನ ಹೇಳೋಣ, ಇದ್ದಾಗಲೇ ಒಳ್ಳೆ ನುಡಿಗಳನ್ನ ಕೇಳೋಣ, ಇದ್ದಾಗಲೇ ಒಳ್ಳೆ ಕ್ಷೇತ್ರಗಳಿಗೆ ಹೋಗಿ ನಮ್ಮ ಮಾನವ ಜನ್ಮ ಮೋಕ್ಷಗೊಳಿಸೋಣ ಅಂತ ಹೇಳ್ತಾ ಆ ಭಗವಂತನ ಜ್ಞಾನ ಸದಾಕಾಲ ಹೀಗೆ ತಮಗೆಲ್ಲ ಆ ತಾಯಿಯ ಆಶೀರ್ವಾದ, ವೀರಭದ್ರೇಶ್ವರ ಆಶೀರ್ವಾದ ಸದಾಕಾಲ ನಿಮಗೆ ಎಲ್ಲದನ್ನ ಕೊಟ್ಟು ಕಾಪಾಡ್ಲಿ ಅಂತ ಹೇಳ್ತಾ, ವೀರಭದ್ರೇಶ್ವರ ಆಶೀರ್ವಾದ ಹಾಗೂ ಆ ಭಗವಂತನ ಆಶೀರ್ವಾದ ಸದಾಕಾಲ ನಿಮ್ಮ ಮೇಲೆ ಇರ್ಲಿ ಅಂತ ಹೇಳ್ತಾ ಇವತ್ತಿನ ವಾಗ್ರೂಪಿ ಸೇವೆಗೆ ವಿರಾಮ ನೀಡ್ತೇನೆ.
ಸಣ್ಣ ಶೃಂಗಾರ.